Hello hi friends, K P crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಬಂದುಬಿಟ್ಟು ಸಂಡೇ ದಿನದ್ದು. ಸಂಡೇ ದಿನ ಬೆಳಿಗ್ಗೆ ನಾಲ್ಕು ಗಂಟೆಗೆ ನಾನು ಬೇಗ ಎದ್ದು ಇವಾಗ ಚಾಲೆಂಜ್ ತೊಗೊಳ್ತಾ ಇದ್ದೀನಲ್ಲ, ಚಾಲೆಂಜ್ ಪ್ರಕಾರ ಬೆಳಿಗ್ಗೆ ನಾಲ್ಕು ಗಂಟೆಗೆ ಕರೆಕ್ಟಾಗಿ ಎಚ್ಚರ ಆಯಿತು. ಬಟ್ ಹೇಳ್ಬೇಕಂದ್ರೆ ಎಷ್ಟು ನೆಗಡಿ ಅಂದರೆ ಹೇಳೋಕ್ಕಾಗ್ತಿಲ್ಲ. ನೆಗಡಿ ಮತ್ತು ಕೋಲ್ಡು, ಗಂಟಲೆಲ್ಲ ಹಿಡ್ಕೊಂಡು ಜ್ವರ ಎಲ್ಲ ಬಂದಿತ್ತು. ಚಳಿ ಚಳಿ ಮಳೆನೂ ಬರ್ತಾಯಿತ್ತು ಹೊರಗಡೆ. ಬಟ್ ಹಂಗೆ ಹಂಗೆ ಸ್ವಲ್ಪ ಹೊತ್ತು ಬಿಟ್ಟು ನೋಡೋಣ, ಆಗ್ತಾಯಿಲ್ಲ ಅಂತ ಮಲಗಿದ್ದೆ. ಹಂಗಾರೆ ಇವತ್ತೊಂದು ದಿನ ಸಂಡೇ ಹುಷಾರಿಲ್ಲ, ಇವತ್ತೊಂದು ದಿನ ಸ್ಕಿಪ್ ಮಾಡಿದ್ರಾಯಿತು, ಹಂಗಾರೆ ಇಲ್ಲ ಇನ್ನೂ ಸ್ವಲ್ಪ ಲೇಟಾಗಿ ಎದ್ರಾಯಿತು ಅಂತ ಮಲಗಿದ್ದೆ. ಆದರೆ ಆಗಲೇ ಇಲ್ಲ, ಮಲಗಿದ್ರು ನಿದ್ದೆನೇ ಬರಲಿಲ್ಲ. ಒಂಥರ ಮನಸ್ಸು ಇಲ್ಲ, ನೀನು ಚಾಲೆಂಜ್ ತೊಗೊಂಡಿದ್ಯಾ ಮಾಡು, ಏನಾಗಲ್ಲ, ಎದ್ದೇಳು, ಎದ್ದರೆ ಕಡಿಮೆ ಆಗುತ್ತೆ, ಹುಷಾರಾಗುತ್ತೆ ಅಂತ ಈ ರೀತಿ ಮನ್ ಮಲ್ಕೊಂಡ್ರೆ ಒಂಥರ ಪೂರಾ ಆಗ್ತಾನೇ ಇಲ್ಲ, ಎದ್ದು ಎದ್ದೇಳಬೇಕು ಅಂತಲೇ ಅನ್ನಿಸ್ತಿತ್ತು. ಬಟ್ ಅದು ಹುಷಾರಿಲ್ಲದಕ್ಕೆ ಹಾಗೆ ನೋಡೋಣ ಮಾಡೋಣ ಅಂದ್ಕೊಂಡೇ ಮಲಗಿದೆ. ಬಟ್ ಆದರೂ ಆಗಲೇ ಇಲ್ಲ ಮಲಗೋಕ್ಕೆ. ಅದೊಂಥರ ರೂಢಿಯಾಗಿದೆ. ಇಷ್ಟೊಂದು ಬದಲಾವಣೆ ನನ್ನಲ್ಲಿ ನನಗೆ ಗೊತ್ತಿಲ್ಲ. ನನಗೆ ಸ್ವಲ್ಪ ಮೊದಲು ಏನು ನೆವ ಇಲ್ಲ ಅಂದರೂ ಮಲಗ್ತಾಯಿದ್ದೆ. ಇವಾಗ ಎಷ್ಟು ಹುಷಾರಿಲ್ಲ, ಮೈಯೆಲ್ಲ ಜ್ವರ, ಚಳಿ ಆಗ್ತಾಯಿತ್ತು, ಗಂಟಲೆಲ್ಲ ಹಿಡ್ಕೊಂಡು ಇದಾಗ್ತಾಯಿತ್ತು, ಬಾಡಿ ಫುಲ್ ಪೇಯ್ನು. ಆದರೂ ಮಲಗೋಕ್ಕಾಗ್ತಿಲ್ಲ. ಇಲ್ಲ ನೀನು ಏಳು, ಚಾಲೆಂಜ್ ತೊಗೊಂಡಿದ್ದೀಯ, ಅದ್ರ ಪ್ರಕಾರ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ ಚೆನ್ನಾಗಿರುತ್ತೆ ಅಂತ ಈ ರೀತಿ ಮನಸ್ಸಲ್ಲಿ ಬರ್ತಿತ್ತು. ಬಟ್ ನಾ ಮತ್ತೆ ನನಗೆ ಆಗಲೇ ಇಲ್ಲ ಮಲಗೋಕೆ. ಎದ್ದು ಸ್ನಾನ ಕಸ ಎಲ್ಲ ಗುಡಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದೆ. ಹೋದ್ಮೇಲೆ ಆಮೇಲೆ ಒಂಥರ ಚೆನ್ನಾಗಿ ಅನ್ನಿಸ್ತು ಮೈಂಡು ಅದೇನು, ಮತ್ತು ವಾಪಸ್ಸು ಮತ್ತು ಏನು ಆ ರೀತಿ ಫೀಲಿಂಗ್ ಅನ್ನಿಸ್ಲಿಲ್ಲ ಹುಷಾರಿಲ್ಲ ಅಂತ. ಆಮೇಲೆ ಇವಾಗ ನಾನು ನಮ್ಮ ಮನೆಯವರು ಇಲ್ಲಿ ಇಡ್ಲಿ, ಇವತ್ತು ಸಂಡೇ ಇರೋದ್ರಿಂದ ಇಡ್ಲಿ ಇದು ನಾ ಇಡ್ಲಿ ಸಾಂಬಾರು ಚಟ್ನಿ ನಾಷ್ಟ ಮಾಡ್ತಾಯಿದ್ದೆ. ಇಡ್ಲಿಗೆ ಹಾಕಿದ್ದೆ, ಅದೇ ನಾನು ಚಟ್ನಿ ರೆಡಿ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಉಡುಪಿ ಸ್ಟೈಲಲ್ಲಿ ನಾನು ಸಾಂಬಾರು ಮಾಡ್ತೀನಿ ತಡಿ ನೋಡೋಣ ಹೆಂಗೆ ಬರುತ್ತೆ ಅಂತ ಅಂದರು. ಆಯಿತು ಅಂತ ಅವರು ಸಾಂಬಾರಿಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ, ನಾನು ಚಟ್ನಿ ಮಾಡಿದೆ. ಇಲ್ಲಿ ಸಾಂಬಾರು ಉಡುಪಿ ಸಾ ಉಡುಪಿ ಸ್ಟೈಲಲ್ಲಿ ಮಸಾಲೆನ ರುಬ್ಕೊಂಡು, ಅವರೇ ಮಸಾಲೆನ ರೆಡಿ ಮಾಡಿಕೊಂಡು ಅದನ್ನು ರುಬ್ಕೊಂಡು ಸಾಂಬಾರು ಮಾಡ್ತಾಯಿದ್ದಾರೆ. ಚೆನ್ನಾಗಿರುತ್ತೆ ಅದು. ಇಮ್ಮಿಡಿಯೇಟ್ ಅಂದರೆ ಆವಾಗಲೇ ಫ್ರೆಶ್ಶಾಗಿ ಎಲ್ಲ ಮಸಾಲೆನ ಹುರ್ಕೊಂಡು ನಾವು ತರಕಾರಿ ಅಂದರೆ ತರಕಾರಿನೂ ಹಾಕ್ಕೋಬೋದು. ನಾವು ತರಕಾರಿಲಿ ಏನು ಹಾಕ್ಕೊಂಡಿಲ್ಲ, ಬಟ್ ಲಾಸ್ಟ್ ಟೈಮ್ ತರಕಾರಿ ಹಾಕಿ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಟೇಸ್ಟು.
ಇಲ್ಲಿ ಚೆನ್ನಾಗಿತ್ತು ಅದು ಸ್ಮೆಲ್ಲು. ಅಂದರೆ ಉಡುಪಿ ಸ್ಟೈಲ್ದು ಹೋಟೆಲ್ದು ಸಾಂಬಾರು ಅಂದರೆ ಗೊತ್ತಾಗ್ಬಿಡುತ್ತೆ ಇಮಿಡಿಯೇಟಾಗಿ, ಅದ್ರ ಪರಿಮಳನೇ ಎಲ್ಲಿದ್ದರೂ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿತ್ತು. ಅವರು ಸಾಂಬಾರೆಲ್ಲ ಮಾಡಿದರು, ನಾನು ಚಟ್ನಿ ಎಲ್ಲ ಮಾಡಿ ಇಡ್ಲಿಗಿಟ್ಟೆ. ಇಡ್ಲಿ ಎಲ್ಲ ಆದಮೇಲೆ ನಾಷ್ಟ ಮಾಡಿ ಆವಾಗ ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡಿದ್ರಾಯಿತು ಅಂತ ಈ ರೀತಿ ಯೋಚನೆ ಮಾಡಿದೆ. ನಿಜವಾಗ್ಲೂ ಇದನ್ನೆಲ್ಲ ನೋಡಿದರೆ ಬೆಳಿಗ್ಗೆ ಏಳೋದ್ರಿಂದ ಎಷ್ಟೊಂದು ಲಾಭಗಳಿದೆ ಅಂತ ಗೊತ್ತಾಗ್ತಾ ಇದೆ. ಯಾಕಂದರೆ ನಾನು ಎಷ್ಟು ಸೋಂಬೇರಿ, ಅಷ್ಟು ಅಂದರೆ ಮೊದಲೆಲ್ಲ ಏಳೋಕ್ಕೆ ಆಗ್ತಿರಲಿಲ್ಲ, ಏನೂ ಇಲ್ಲ ಅಂದರೂ ಡೈಲಿ ಏಳಬೇಕಂದ್ರೆ ಎಷ್ಟು ಹರಸಾಹಸ ಪಡ್ತಾಯಿದ್ದೆ. ಈಗ ಅಷ್ಟು ಹುಷಾರಿಲ್ಲ ಅಂದರೂ ಆಗ್ತಿಲ್ಲ ಮಲಗೋಕೆ, ಅದೊಂಥರ ಡೈಲಿ ರೊಟೀನ್ ಫಿಕ್ಸ್ ಆಗುತ್ತೆ. ಸ್ಟಾರ್ಟಿಂಗ್ ಒಂದು ಎರಡರಿಂದ ಮೂರು ದಿನ ಹಂಗೆ ಅನಿಸುತ್ತೆ, ಅಯ್ಯೋ ಏಳಬೇಕಾ ಮಾಡಬೇಕಾ, ಎಲ್ಲರೂ ಮಲಗಿದ್ದಾರೆ ಏಳಬೇಕಾ ಈಗ ಅಂತ ಯಾಕಾರ ಬೇಕಿತ್ತು ಹಿಂಗೆಲ್ಲ ಅನಿಸುತ್ತೆ. ಅಂದರೆ ನೆಗೆಟಿವ್ ಥಾಟ್ಸ್ ಬರುತ್ತೆ ಮೈಂಡಲ್ಲಿ. ಬಟ್ ಇವಾಗ ನೋಡಿ ಒಂದು ವಾರ ಆಯಿತು, ಇವಾಗ ಆಲ್ಮೋಸ್ಟ್ ಟೆನ್ ಡೇಸ್ ಆಯಿತು. ಟೆನ್ ಡೇಸು ಕರೆಕ್ಟಾಗಿ ಸಂಡೇಗೆ ಟೆನ್ ಡೇಸ್ ಆಯಿತು. ಮೈಯಲ್ಲಿ ಹುಷಾರಿಲ್ಲ ಮಲಗಬೇಕಂದ್ರೂ ನಿದ್ದೆ ಬರೋಲ್ಲ, ಆ ರೀತಿ ಆಗುತ್ತೆ. ಅದೇ ಹೇಳ್ತಾರಲ್ಲ, ಯಾವುದೇ ಒಂದು ನಾವು ಕೆಲಸನ ಟ್ವೆಂಟಿ ಒನ್ ಡೇಸ್ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದರೆ ಅದು ಪೂರಾ ಜೀವನ ಪೂರ್ತಿ ನಮಗೆ ಅದು ಒಂದು ಏನೋ ಆಗಿರ್ಬೋದು, ಅಭ್ಯಾಸ ಕರೆಕ್ಟಾಗಿ ಒಂದು ಅಭ್ಯಾಸ ಜೀವನ ಪೂರ್ತಿಯಾಗಿರುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ನಾನು ಬರೀ ಟೆನ್ ಡೇಸ್ಗೆ ಎಷ್ಟೊಂದು ಚೇಂಜಸ್ ಗೊತ್ತಾಗ್ತಾ ಇದೆ. ಅದೇ ರೀತಿ ಪೂರಾ ಬ ಮೊದಲೆಲ್ಲ ತುಂಬ ಬಾಡಿ ಪೇನು, ಯಾವಾಗಲೂ ನೋಡಿದರೂ ಒಂಥರ ಅಂದರೆ ಒಂದೇನು ಕೆಲಸ ಮಾಡೋಕ್ಕೆ ಏನು ಉತ್ಸಾಹನೇ ಇರ್ತಿರಲಿಲ್ಲ, ಇಂಟ್ರೆಸ್ಟೇ ಇರ್ತಿರಲಿಲ್ಲ. ಇವಾಗ ಫುಲ್ ಒಂಥರ ಬಾಡಿ ಎಷ್ಟು ಚೆನ್ನಾಗಿ ಅಂದರೆ ಒಂಥರ ಲವಲವಿಕೆಯಿಂದ ಇರ್ಬೋದು ಅಂತ ಹೇಳ್ಬೋದು. ಈ ರೀತಿಯ ಸ್ಟಾರ್ಟಿಂಗ್ ಒಂದು ಎರಡು ಮೂರು ದಿನ ನಿದ್ದೆ ನಿದ್ದೆ ಅನ್ನಿಸ್ತಾ ಇತ್ತು, ಅಂದರೆ ರೂಢಿ ಇರಲಿಲ್ಲಲ್ಲ. ಇವಾಗ ಹಾಗೇನಿಲ್ಲ, ಚೆನ್ನಾಗಿದೆ ಅನಿಸುತ್ತೆ. ಒಂಥರ ಪೂರ ಮೈಂಡು ರಿಫ್ರೆಶ್ ಆಗುತ್ತೆ. ಬೆಳಿಗ್ಗೆ ಒಮ್ಮೆ ನೀವು ಎದ್ದು ನೋಡಿ, ಬೆಳಿಗ್ಗೆ ಸ್ನಾನ ಎಲ್ಲ ಆಗಿ ಪೂಜೆ ಮಾಡಿ, ಒಂದು ದೇವಸ್ಥಾನ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಒಂದು ಹತ್ತು ನಿಮಿಷ ಅದು ಬೆಳಗ್ಗಿನ ಅಂದರೆ ಮುಂಜಾನೆಯ ವಾತಾವರಣದಲ್ಲಿ ಕುಂತು ಅದು ಪಾಸಿಟಿವ್ ವೈಬ್ಸ್ನ ನೀವು ಫೀಲ್ ಮಾಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ನಿಜವಾಗ್ಲೂ ಒಂಥರ ಮನಸ್ಸಿಗೆ ಎಷ್ಟು ಹಿತ ಅನಿಸುತ್ತೆ, ಮೈಂಡೆಲ್ಲ ಪೂರಾ ರಿಫ್ರೆಶ್ ಆಗುತ್ತೆ. ಅದು ಇಲ್ಲ ಮಂದಿ ದೇವಸ್ಥಾನ ಏನಾರು ಸಮೀಪ ಇಲ್ಲ ಅಂತಂದರೆ ಮನೇಲೇ ನೀವು ಪೂಜೆ ಎಲ್ಲ ಮಾಡಿದ ಮೇಲೆ ಒಂದು ದೇವ ದೇವ್ರ ಎದುರುಗಡೆ ಕೂತ್ಕೊಂಡು ಒಂದು ಹತ್ತು ನಿಮಿಷ ಕಣ್ಣು ಮುಚ್ಕೊಂಡು ಫೀಲ್ ಮಾಡಿ, ಎಷ್ಟು ಚೆನ್ನಾಗಿ ಪಾಸಿಟಿವ್ ಥಿಂಕಿಂಗ್ ಬರುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಇಡ್ಲಿಗೆ ಹೊಲದಲ್ಲೇ ಬೆಳೆದಿರೋಂಥ ಉದ್ದಿನಬೇಳೆ ಹಾಕಿರೋದ್ರಿಂದ ಸ್ವಲ್ಪ ಅವು ಕಪ್ಪು ಬರುತ್ತೆ, ಅಂದರೆ ಪಾಲಿಷ್ ಮಾಡ್ಲಂಥ ಉದ್ದಿನಬೇಳೆ ಅದು, ಅದಕ್ಕೋಸ್ಕರ. ಮತ್ತು ಈ saree ತುಂಬ ಚೆನ್ನಾಗಿದೆ. ಯಾರಿಗಾದರೂ saree ಬೇಕಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏಯ್ಟ್ ಹಂಡ್ರೆಡ್ ರುಪೀಸು, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದರಲ್ಲಿ ಕಲರ್ಸು ಕೂಡ ಇದೆ, ಬೇರೆ ಬೇರೆ ಸಿ ಇದೊಂಥರ ಬೇರೆ ಡಿಸೈನು. ಸಾರಿದು ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಇದು ಬ್ಲೌಸಿಗೆಲ್ಲ ವರ್ಕ್ ಬರುತ್ತೆ.
ಈ ರೀತಿ ಪಾರ್ಟಿ ವೇರು ಅಂತ ಹೇಳ್ಬೋದು. ಪಾರ್ಟಿ ವೇರು ಎಲ್ಲರೂ ಸಿಂಪಲ್ಲಾಗಿ ಏನಾದ್ರು ಫಂಕ್ಷನ್ಗೆಲ್ಲ ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಬ್ಲೌಸಿಗೆಲ್ಲ ವರ್ಕ್ ಇದೆ. ಇದರಲ್ಲೂ ತುಂಬ ಕಲರ್ಸ್ ಇದೆ. ಇದರಲ್ಲಿ ಯಾರಿಗಾದರೂ ಇಷ್ಟ ಆಗಿದ್ರೆ, ಅಂದರೆ ಪಾರ್ಟಿ ವೇರ್ ಇರ್ಬೋದು, ಬರ್ಡೇ ಪಾರ್ಟಿ, ಈ ರೀತಿ ಸಿಂಪಲ್ ಏನಾದ್ರು ಫಂಕ್ಷನ್ಗೆಲ್ಲ ಹಾಕ್ಕೋಬೋದು. ತುಂಬ ಗ್ರ್ಯಾಂಡ್ ಲುಕ್ ಅಂತ ರಿಚ್ ಲುಕ್ಕು ಕಾಣುತ್ತೆ. ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಏನು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಇದು ಕಾಟನ್ನು, ಪ್ಯೂರ್ ಕಾಟನ್ ಇದೆ. ಬ್ಲೌಸ್ ಈ ರೀತಿ ವರ್ಕ್ ಇದೆ. ಇದರಲ್ಲೂ ಕೂಡ ತುಂಬ ಡಿಸೈನ್ಸ್ ಮತ್ತು ಕಲರ್ಸ್ ಇದೆ. ಆ ಫೋಟೋಸ್ ಎಲ್ಲ ಹಾಕ್ತೀನಿ ನೋಡಿ. ತುಂಬ ಕಂಫರ್ಟೇಬಲ್ ಆಗಿರುತ್ತೆ. ಕಾಟನ್ ಅಂದರೆ ಗೊತ್ತೇ ಅಲ್ವಾ, ದೇವಸ್ಥಾನಕ್ಕಿರ್ಬೋದು, ಮನೆಯಲ್ಲಿ ಉಟ್ಕೊಳ್ಳೋಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಂಬರು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ, ವಾಟ್ಸಪ್ ಮಾಡಿದರೆ ನಿಮಗೆ ಕೊರಿಯರ್ ಥ್ರೂ ಕಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿ ಇದೆ. ಮೂರು ಥರದ್ದು saree ಇದೆ. ಮೂರು ಥರದ್ದು ಪಾರ್ಟಿ ವೇರು ಫಂಕ್ಷನ್ಗೆಲ್ಲ ಆರಾಮಾಗಿ ಉಟ್ಕೋಬೋದು. ತುಂಬ ಚೆನ್ನಾಗಿದೆ. ಕಲರ್ಸ್ ನೋಡಿ, ಇದರಲ್ಲಿ ಎಷ್ಟೊಂದು ಕಲರ್ ಇದೆ. ನಾವು ಅಹಮದಾಬಾದಲ್ಲಿ ಇರೋದ್ರಿಂದ ಇಲ್ಲಿ ಬೇರೆ ಕಡೆ ಎಲ್ಲ ಕಂಪೇರ್ ಮಾಡಿದರೆ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಹೇಳ್ಬೋದು. ಬೇಕಾದ್ರೆ ನೀವು ಬೇರೆ ಕಡೆ ಎಲ್ಲ ಈ ಸಾರಿದು ರೇಟ್ ಕೇಳ್ಕೊಳ್ಳಿ, ಕೇಳಿಕೊಂಡ್ರೆ ನಿಮಗೆ ಗೊತ್ತಾಗತ್ತೆ. ನನಗೆ ವಾಟ್ಸಪ್ಪಲ್ಲಿ ಹಾಕಿದರೆ ನಾನು ಅಮೌಂಟೆಲ್ಲ ಹೇಳ್ತೇನೆ ನಿಮಗೆ. ತುಂಬ ಬೇರೆ ಕಡೆ ಅಂತ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ನಮ್ಮ ಹತ್ರ ಜಾಸ್ತಿ ಪ ಅಂದರೆ ಇವಾಗ ರೇಷ್ಮೆ ಸೀರೆ ಎಲ್ಲ ಜಾಸ್ತಿ ಇರುತ್ತೆ. ಏನಾದ್ರು ಫಂಕ್ಷನ್ಗೆಲ್ಲ ಹೋಗಬೇಕು ಸಣ್ಣ ಪುಟ್ಟಕ್ಕೆ ಅಂದರೆ ಅವ್ನ ಉಟ್ಕೊಂಡು ಹೋಗೋಕ್ಕಾಗ್ತಾಯಿಲ್ಲ. ಅಂಥ ಟೈಮಲ್ಲಿ ಇವು ತುಂಬ ಹೆಲ್ಪ್ ಆಗುತ್ತೆ. ಲೈಟ್ ವೇಟು ಇರುತ್ತೆ, ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ. ಮತ್ತು ಕಾಟನ್ನಲ್ಲಿ ಇಷ್ಟೊಂದು ವೆರೈಟಿ ಇದೆ. ಕಾಟನ್ನು, ಪ್ಯೂರ್ ಕಾಟನ್ನು ಚೆನ್ನಾಗಿದ್ದಾವು. ನಿಮಗೆ ಯಾವ ಡಿಸೈನು, ಯಾವ saree ಇಷ್ಟ ಆಯಿತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿದರೆ ನಿಮ್ಗೆ ಹೇಳ್ತೀನಿ. Thank you for watching. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.